ಶರಣ್ರಿ ಕನ್ನಡ ಸಂಘ ಸಿಂಗಾಪುರ. ನಾ ಹೊಂಟೀನಿ ಸೆಂಟ್ ಜಾನ್ಸ್ ಐಲ್ಯಾಂಡ್. ಕನ್ನಡ ಸಂಘದವರು ಒಂದು DJ music party arrange ಮಾಡ್ಯಾರ. ನೋಡೋಣ ಬರ್ರಿ ಹೆಂಗಿರುತ್ತ ಅದು. ಇದು ಫ್ಲೈಟ್ನಾಗ ಹೋಗೋದಲ್ಲ, ಬಸ್ನಾಗ ಹೋಗೋದಲ್ಲ, ಫೆರಿ ಒಳಗೆ ಕರ್ಕೊಂಡು ಹೊಂಟಾರ. ಫೆರಿ ಅಂದ್ರೆ ನಮ್ಮ ಕಡೆ ಲಾಂಚ್ ಅಂತೀವಲ್ಲ, ಹಡಗ್ ಅಂತೀವಲ್ಲ, ಹಡಗ್ನ್ಯಾಗ ಎಷ್ಟು ಜನ ಬರ್ತಾರ ಏನು ಅನ್ನೋದು ಗೊತ್ತಿಲ್ಲ, ನೋಡೋಣ ನಡ್ರಿ.
ನಮ್ಮದು Pickup point Marina South Pier. ಇಲ್ಲಿ ಫೆರಿ ಪಿಕಪ್ ಪಾಯಿಂಟ್ ಐತಿ. ನಾವೀಗ ಬಂದು ರೀಚ್ ಆಗಿವಿ ನೋಡ್ರಿ ಇಲ್ಲಿ. ಇಲ್ಲಿಂದ ನೆಕ್ಸ್ಟ್ ಫೆರಿ ಒಳಗೆ ಎಲ್ಲ ಕನ್ನಡಿಗರು ಸೇರಿ ಸೆಂಟ್ ಜಾನ್ಸ್ ಐಲ್ಯಾಂಡಿಗೆ ಹೋಗ್ತೀವಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸೆಂಟ್ ಜಾನ್ಸ್ ಐಲ್ಯಾಂಡ್ಗೆ ಹೋಗ್ತಾ ಇದೀವಿ ಕನ್ನಡಿಗರು ಎಲ್ಲರೂ ಸೇರಿ ಚೈನಿ ಹೊಡ್ಯಾಕ. DJ music ಏನೇನೋ ಮಾಡ್ಯಾರ. ಫಸ್ಟ್ ಟೈಮ್ ಹೊಂಟಿ ನಾನು. ಇಷ್ಟು ಜನ ಕನ್ನಡದವ್ರು ಬರ್ತಾರಂತ ನನಗೆ ಗೊತ್ತೇ ಇದ್ದಿಲ್ಲ. ಸಿಂಗಾಪುರ ಒಳಗೆ ಇಷ್ಟು ಜನ ಅದಾರ. ಅಬ್ಬಾ. ನಮಸ್ಕಾರ ಎಲ್ಲರಿಗೂ, ನಿಮಗೆ ದೊಡ್ಡ ನಮಸ್ಕಾರ. ನಮಸ್ಕಾರ ರೀ ಶಿವಾನಂದ್.
ನಮಸ್ಕಾರ, ಬರ್ರಿ ಬರ್ರಿ.
ಸೀಟ್ ಹಿಡ್ದಿರ?
ಇಲ್ಲೇ ಇದೆ, ಎಲ್ಲಾರ್ದು ಒಂದೇ ರೀ ಸೀಟ್.
ಒಂದು ಖರ್ಚಿ ಹಾಕ್ಬಿಡ್ರಿ ಇಲ್ಲೇ ಬಾಜು.
ಒಂದು ಅವ್ರು ತೋರಿಸ್ತೀನಿ ತಡ್ರಿ ಫಸ್ಟ್.
ಸಾಕು. ಹಾಂ ಹಾಕ್ರಿ. ಹಾಂ.
ಇಲ್ಲ.
ಏ ಮಸ್ತ್ ಆತು. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಇವ್ರು ನಮ್ಮ ಅಧ್ಯಕ್ಷರು ವೆಂಕಟ್ ಅವರು.
ನಮಸ್ಕಾರ. ಕನ್ನಡ ಸಂಘ ಸಿಂಗಾಪುರದಿಂದ.
ಹಾಯ್.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. ಹಾಯ್, ನಮಸ್ಕಾರ. ಹಾಯ್. ಅಲ್ಲ, ಏನ್ ಆಟ? ಅಯ್ಯೋ, ಆಟ ಮುಗೀತು, ಕೂತ್ಕೊಳ್ಳಿ. Well played, well played, good good good.
ಪಯಣ ಈ ಪಯಣ ನನದೇ ಪಯಣ, ಪಯಣ ಈ ಪಯಣ ನನದೇ ಪಯಣ. ನೀನಿರದ ಬದುಕಲ್ಲಿ ನನ್ನಿರುವಿಕೆ ಇನ್ನಲ್ಲಿ ನಿನದೇ ನೆನಪು ಕಾಡುತ್ತಿದೆ.
ನಿಮ್ಗೆ ಮಸ್ತ್ ಅನಿಸುತ್ತೆ. ಇಲ್ಲೆಲ್ಲ ಚಾಲೆಂಜಸ್ ನೋಡಿ ಹೆಂಗಿದೆ, ದಪ್ಪ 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 ಬೀಳಾಕತ್ತಾವು. ಇವ್ರು ಇದನ್ನ ಹೊತ್ಕೊಂಡಿದಾರ. ನಾವು ಹತ್ಕೊಂಡು ಹತ್ಕೊಂಡು ಹೋಗೋದು ಹೋಗೋದು ನೋಡ್ರಿ ಅಲ್ಲಿ ತನ.
ವರೆಗೆಲ್ಲ ವಾಪಸ್ ಇಲ್ಲಿರ್ಬೇಕು.
ಸರ್, ಬೀಚ್ ಹೆಂಗೆ? ನಾಳೆ ಬೆಳಗ್ಗೆನಾ?
ಅದು ನಿಮಗೆ ಬಿಟ್ಟಿದ್ದು. ಇವಾಗ ಹೋದ್ರೆ ನಾವು 6 ಗಂಟೆಗೆ ಸ್ನಾಕ್ಸ್ ಕೊಡ್ತೀವಿ, ಅದಾದ್ಮೇಲೆ DJ.
ಇಲ್ಲ ಇಲ್ಲ, ಇವಾಗ 6 ಗಂಟೆ ಒಳಗೆ ಬರ್ಬೇಕು.
ಹಾ,
ಇಲ್ಲ ಇಲ್ಲ ಇಲ್ಲ, ಅದು ನಮಗೆ ಓಪನ್ ನಮ್ಮ ಹತ್ರ ಇರುತ್ತೆ, ನಮ್ಮ ಹತ್ರ.
ಅದೇನಿಲ್ಲ, ಅದೇನ್ ತೊಂದ್ರೆ ಇಲ್ಲ. ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ.
ಅಲ್ಲ, ಲೇಟ್ ಆಗೋದು ಬೇಡ, ಬಟ್
ಅಲ್ಲ, ಏನಂದ್ರೆ 6 ಗಂಟೆ 6:30 ಆದ್ಮೇಲೆ DJ start ಮಾಡ್ಬೇಡ ಅಂತ. ಎಲ್ಲಿ ಡಿಜೆ ಆಗೋದು? ಇಲ್ಲೇ.
ಹಾಂ, ಸೂಪರ್.
ಬೀಚಿಗೆ.